ನಮಸ್ಕಾರ ವೀಕ್ಷಕರೇ, Chandana Vahini ವಿಶೇಷ ಕಾನೂನು ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಕಾನೂನಿನ ಅಡಿಯಲ್ಲಿ ಹರಾಜು ಪ್ರಕ್ರಿಯೆ ಹೇಗೆ ನಡೆಯುತ್ತೆ ಅನ್ನೋದರ ಕುರಿತಾಗಿ ಒಂದಷ್ಟು ವಿಚಾರಗಳನ್ನು ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತೀವಿ. ಈ ವಿಚಾರಗಳನ್ನು ತಿಳಿಸೋದಕ್ಕೆ ನಮ್ಮ ಕಾರ್ಯಕ್ರಮದಲ್ಲಿ ವಕೀಲರಾಗಿರುವಂತಹ ಶ್ರೀಯುತ ಅಶ್ವಥ್ ರೆಡ್ಡಿ ಅವರಿದ್ದಾರೆ. ಬನ್ನಿ, ಅವರ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಪ್ರೀತಿ ಸ್ವಾಗತ.
ನಮಸ್ತೆ ಮೇಡಮ್.
ಸರ್, ಈ ಹರಾಜು ಪ್ರಕ್ರಿಯೆ ಅಂತ ಹೇಳಿ ನಾವು ಕೇಳ್ತಾ ಇರ್ತೀವಿ. ಅದು ಸರ್ಕಾರಕ್ಕೆ ಸಂಬಂಧಪಟ್ಟಂತಹ ಆಸ್ತಿಗಳಾಗಿರ್ಬೋದು ಅಥವಾ ಪ್ರೈವೇಟಾಗಿ ಸಂಬಂಧಪಟ್ಟಂತಹ ಆಸ್ತಿಗಳಾಗಿರ್ಬೋದು. ಸಮ್ಟೈಮ್ಸ್ ಲೋನ್ ತೊಗೊಂಡಿರ್ತೀವಿ, ಕಟ್ಟಕ್ಕಾಗದೆ ಅದಕ್ಕೆ ಸಂಬಂಧಪಟ್ಟಂಥ ಆಸ್ತಿಗಳನ್ನು ಹರಾಜು ಹಾಕುವಂಥದ್ದೆಲ್ಲ ನಡೀತಾ ಇರುತ್ತೆ. ಸೊ ಕಾನೂನಿನ ಅಡಿಯಲ್ಲಿ ಹರಾಜು ಪ್ರಕ್ರಿಯೆ ಅಂತಂದ್ರೆ ಏನು ಅಂತ ಹೇಳಿ ಫಸ್ಟ್.
ಈಗ ಹರಾಜು ಪ್ರಕ್ರಿಯೆ ಅಂತಂದರೆ, ಈಗ ನಮ್ಮ ಸಿವಿಲ್ ಪ್ರಕರಣಗಳು ಕಂಪೇರ್ ಮಾಡಿದ್ರೆ, ಯಾವ ಒಬ್ಬ ವ್ಯಕ್ತಿ ನನಗೆ 5 ಲಕ್ಷ ಕೊಡಬೇಕು ಅಂತೇಳಿ ಪ್ರತಿವಾದಿ ವಾದಿ ಪ್ರತಿವಾದಿ ಮೇಲೆ ಕೇಸ್ ಹಾಕಿರ್ತಾರೆ. ಎ ಅನ್ನೋರು ವಾದಿ, ಬಿ ಅನ್ನೋರ ಮೇಲೆ ಕೇಸ್ ಹಾಕಿರ್ತಾರೆ. ಈಗ ಆ ಒಂದು ದಾವೆ ಡಿಕ್ರಿ ಆಗುತ್ತೆ, ಎ ಪರವಾಗಿ ಆಗುತ್ತೆ. ಬಿ ಅನ್ನೋರು ಆ 5 ಲಕ್ಷ ವಿತ್ ಇಂಟ್ರೆಸ್ಟು ಪಾವತಿ ಮಾಡೋದಿಲ್ಲ. ನೆಕ್ಸ್ಟ್ ಎ ಅನ್ನೋರು ಎಕ್ಸಿಕ್ಯೂಷನ್ ಪ್ರೊಸೀಡಿಂಗ್ಸ್ ಹಾಕ್ಕೊಂತಾರೆ. ಎಕ್ಸಿಕ್ಯೂಷನ್ ಪ್ರೊಸೀಡಿಂಗ್ಸಲ್ಲಿ ಪ್ರೊಸೀಜರ್ ಏನಂತಂದರೆ, ಬಿಗೆ ಏನಾದರೂ ಆಸ್ತಿ ಇದ್ದರೆ ಆ ಒಂದು ಮೊತ್ತಕ್ಕೆ ಆ ಆಸ್ತಿನ ಅಟ್ಯಾಚ್ ಮಾಡ್ಬೋದು. ಅಂಥ ಸಂದರ್ಭದಲ್ಲಿ ಸಿವಿಲ್ ಕೋರ್ಟಲ್ಲಿ ಎ ಅನ್ನೋರು ಬಿಗೆ ಸಂಬಂಧಪಟ್ಟಂಥ ಆಸ್ತಿ ಮಾಹಿತಿಯನ್ನು ತೊಗೊಂಬಂದು ಕೋರ್ಟಲ್ಲಿ ಅಟ್ಯಾಚ್ ಮಾಡ್ತಾರೆ. ಇಷ್ಟು ಜಮೀನಿದೆ ಇವರಿಗೆ, ಈ ಆಸ್ತಿನ ಹರಾಜು ಮಾಡಿ ನನಗೆ ಆ ಒಂದು ಪ್ರಿನ್ಸಿಪಲ್ ಅಮೌಂಟು ಮತ್ತು ಇಂಟ್ರೆಸ್ಟ್ ಅಮೌಂಟು ಕೊಡಿ ಅಂತೇಳಿ ಮಾಹಿತಿ ಕೊಡ್ತಾರೆ. ಆ ಒಂದು ವರದಿ ಆಧಾರದ ಮೇಲೆ ಕೋರ್ಟ್ಸು, ಸಿವಿಲ್ ಕೋರ್ಟು ಆ ಒಂದು ಪ್ರಾಪರ್ಟಿನ ಅಟ್ಯಾಚ್ ಮಾಡುತ್ತೆ ಮತ್ತು ಅದಕ್ಕೊಂದು ಪ್ರೊಕ್ಲಮೇಷನ್ ಅಂತೇಳಿ ಇಶ್ಯೂ ಮಾಡ್ತಾರೆ. ಆಕ್ಷನ್ ಪ್ರೊಸೀಡಿಂಗ್ಸ್ನ ಸ್ಟಾರ್ಟ್ ಮಾಡ್ತಾರೆ. ಆಕ್ಷನ್ ಪ್ರೊಸೀಡಿಂಗ್ಸ್ನ ಸ್ಟಾರ್ಟ್ ಮಾಡಿ ಆ ಪ್ರಾಪರ್ಟಿ ಡೀಟೇಲ್ಸ್ನನ್ನೆಲ್ಲನೂ ಒಂದು ಪಬ್ಲಿಕೇಶನ್ ಮಾಡ್ತಾರೆ, ವೈಡ್ ಪಬ್ಲಿಕೇಶನ್ ಅಂತೇಳಿ. ವೈಡ್ ಪಬ್ಲಿಕೇಶನ್ ಅಂತೇಳಿ ಮಾಡಿ ಅದನ್ನು ಸರ್ಕ್ಯುಲೇಟ್ ಆಗಬೇಕು, ಸಾರ್ವಜನಿಕರಿಗೆ ಗೊತ್ತಾಗಬೇಕು, ಇಷ್ಟು ಇಂಥ ಒಂದು ಆಸ್ತಿ ಹರಾಜು ಪ್ರಕ್ರಿಯೆ ನಡೀತಾ ಇದೆ, ಈ ಹರಾಜಿನಲ್ಲಿ ಆಸಕ್ತಿ ಇರೋರು ಭಾಗವಹಿಸ್ಬೋದು ಅನ್ನೋ ರೀತಿಯಲ್ಲಿ ಒಂದು ಆಕ್ಷನ್ ಪ್ರೊಸೀಡಿಂಗ್ಸ್ನ ಕಂಡಕ್ಟ್ ಮಾಡ್ತಾರೆ ಕೋರ್ಟಲ್ಲಿ.
ಅಂದ್ರೆ ನೋಟಿಸ್ ಏನಾದರೂ ಕೊಡ್ತಾರಾ ಹೆಂಗೆ?
ಹೌದೌದೌದು, ಅದೇ ಈಗ ಅದನ್ನು ಆ ಒಂದು ಪಾಂಪ್ಲೆಟ್ಸ್ ಎಲ್ಲನೂ ಪ್ರಿಂಟ್ ಮಾಡಿ ವೈಡ್ ಪಬ್ಲಿಕೇಶನ್ ಕೊಡಬೇಕು ಅಂತ ರೂಲ್ ಇದೆ ಅದು.
ಓಕೆ.
ಆ ಒಂದು ಪಬ್ಲಿಕೇಶನ್ ಎಲ್ಲ ಆದಮೇಲೆ ಒಂದು ಡೇಟನ್ನು ಫಿಕ್ಸ್ ಮಾಡ್ತಾರೆ.
ಹ್ಮ್
ಈಗ ಯಾವುದೇ ಒಂದು ಡೇಟ್, ಈಗ ಇವತ್ತು ಈ ತಿಂಗಳಲ್ಲಿ 20ನೇ ತಾರೀಕು ಆಕ್ಷನ್ ಇದೆ, ನೀವು ಯಾರ್ಯಾರು ಆಸಕ್ತಿ ಇರ್ತೀರೋ ಆ ಒಂದು ಆಕ್ಷನಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು ಅಂತೇಳಿ.
ಹ್ಮ್
ಬಟ್ ಆ ಪ್ರಾಪರ್ಟಿ ವ್ಯಾಲ್ಯೂ ಅವ್ರಿಗೆ ಎಷ್ಟು ಪ್ರಿನ್ಸಿಪಲ್ ಅಮೌಂಟ್ ಇರುತ್ತೆ, ಇಂಟ್ರೆಸ್ಟ್ ಎಲ್ಲ ಸೇರಿ ಒಂದು 10 ಲಕ್ಷ ರೂಪಾಯಿ ಆ ಒಂದು ಪ್ರಾಪರ್ಟಿಗೆ ಆಕ್ಷನ್ ಫಿಕ್ಸ್ ಮಾಡ್ತಾರೆ.
ಹ್ಮ್ ಹ್ಮ್
ಆ ಒಂದು ಅಮೌಂಟ್, ಆ ಪ್ರಾಪರ್ಟಿ ಎಷ್ಟು ವ್ಯಾಲ್ಯೂ ಆದರೂ ಇರಲಿ, ಅವರಿಗೆ ಎ ಅನ್ನೋರಿಗೆ ಆ ಮೊತ್ತ ಬರಬೇಕು ಕೋರ್ಟ್ ಕಡೆಯಿಂದ.
ಓಕೆ.
ಅಂಥ ಟೈಮಲ್ಲಿ ಆ ಒಂದು ಟೋಟಲ್ ಪ್ರಾಪರ್ಟಿಗೆ ರೇಟ್ ಫಿಕ್ಸ್ ಮಾಡಿ ಅವರಿಗೆ 10 ಲಕ್ಷ ಬರಬೇಕು, ಇಷ್ಟು ಅಮೌಂಟ್ಗೆ ಈ ಪ್ರಾಪರ್ಟಿನ ಆಕ್ಷನ್ ಮಾಡ್ತಾಯಿದ್ರಿ, ಯಾರು ಆಸಕ್ತಿ ಇದ್ದೀರೋ ಅವರು ಪಾರ್ಟಿಸಿಪೇಟ್ ಮಾಡಬೇಕು. ಮತ್ತು ಯಾರು ಪಾರ್ಟಿಸಿಪೇಟ್ ಮಾಡ್ತೀರೋ ಅವರು ಅದೇ ದಿನ 25% ಅಮೌಂಟನ್ನು ಡಿಪಾಸಿಟ್ ಮಾಡಬೇಕು.
ಓಕೆ.
ಟೋಟಲ್ ಆ ಪ್ರಾಪರ್ಟಿ ಏನು ಕೋಡ್ ಮಾಡಿರ್ತಾರಲ್ವ, ಆ ಅಮೌಂಟ್ ಪೈಕಿ 25%ನ ಡಿಪಾಸಿಟ್ ಮಾಡಬೇಕು ಸೇಮ್ ದಿನಾನೇ ಸಂಬಂಧಪಟ್ಟ ಅಧಿಕಾರಿಗೆ ಸಂದಾಯ ಮಾಡಬೇಕದು.
ಹ್ಞೂ. ಈಗ 10 ಲಕ್ಷಕ್ಕೆ ಇದೆ ಅಂತಂದರೆ ಹಾಂ ಎಷ್ಟು ಮಾಡಬೇಕಾಗತ್ತೆ?
ಯಾರು? ಹೌದೌದು, ಅದು 25% ಮಾಡಬೇಕು.
ಓಕೆ.
ಅದು ಮ್ಯಾಂಡೇಟ್ರಿ. ಅದು ನಮ್ಮೇನು ಸಿವಿಲ್ ರೂಲ್ಸ್ ಆಫ್ ಪ್ರಾಕ್ಟೀಸಲ್ಲಿದೆ ಮತ್ತು CPCಯಲ್ಲಿದೆ, ಅದು ಮ್ಯಾಂಡೇಟ್ರಿ ಅಂತೇಳಿ ಅದು.
ಓಕೆ. ಹ್ಞೂ ಹ್ಞೂ
ಈಗ ಯಾರು ಆಸಕ್ತಿ, ಒಂದು 5 ಜನ ಪಾರ್ಟಿಸಿಪೇಟ್ ಮಾಡಿರ್ತಾರೆ, ಒಬ್ಬ ಹೈಯೆಸ್ಟ್ ಬಿಡ್ಡರ್ ಅಂದರೆ ಆ ಅಮೌಂಟನ್ನು ಇನ್ನು ನಾವು ಅದ್ರ ಕೋಡ್ ಮಾಡಿರ್ತೀವಿ, ಹೈಯೆಸ್ಟ್ ಅಮೌಂಟಿಗೆ ಅವರು ಅದನ್ನು ಆಕ್ಷನಲ್ಲಿ ಕೂಗ್ತಾರೆ.
ಹ್ಞೂ ಹ್ಞೂ.
ಅಂಥ ವ್ಯಕ್ತಿ ಕಡ್ಡಾಯವಾಗಿ ಆವತ್ತೇ 25%ನ್ನು ಡಿಪಾಸಿಟ್ ಮಾಡಬೇಕು.
ಓಕೆ.
ಅದು one of the mandatory proceedings, ಅದು ಕಡ್ಡಾಯವಾಗಿ ಮಾಡಬೇಕು.
ಓಕೆ, ಸರಿ, ಆಯಿತು. ಓಕೆ.
ಅದಾದಮೇಲೆ ಅವರಿಗೆ ನೆಕ್ಸ್ಟು 15 ಡೇಸ್ ಟೈಮ್ ಇರುತ್ತೆ.
ಹ್ಞೂ.
15 ಡೇಸಲ್ಲಿ ರಿಮೈನಿಂಗ್ ಅಮೌಂಟನ್ನು ಅವರು ಪಾವತಿ ಮಾಡಬೇಕಾಗುತ್ತೆ.
ಓಕೆ.
ಈಗ ಸಪೋಸ್ ಆ ಒಂದು ಅಮೌಂಟನ್ನು 15 ಡೇಸಲ್ಲಿ ಕಟ್ಟದೇ ಇದ್ದರೆ ಆಕ್ಷನ್ನು ಆ ಒಂದು ಪ್ರೊಸೀಡ್ ಹರಾಜು ಪ್ರಕ್ರಿಯೆನ ಕೋರ್ಟು ರದ್ದು ಮಾಡ್ಬೋದು, ಪುನಃ ಹೊಸ ಹರಾಜು ಪ್ರಕ್ರಿಯೆನ ಸ್ಥಾಪನೆ ಮಾಡ್ಬೋದು.
ಹ್ಞೂ. ಓಕೆ ಸರ್, ಈಗ ಹರಾಜು ಹಾಕೋದು ಅಥವಾ ಹರಾಜು ಕೂಗೋದು ಯಾರು ಆ ಸಂದರ್ಭದಲ್ಲಿ ಅಂತ ಹೇಳಿ?
ಈಗ ಯಾರು ಆಸಕ್ತಿ ಇರ್ತಾರೋ ಆಲ್ರೆಡಿ ವೈಡ್ ಪಬ್ಲಿಕೇಶನ್ ಕೊಟ್ಟಿರ್ತಾರೆ, ಈ ಸಂಬಂಧಪಟ್ಟ ಜಮೀನು ಇಲ್ಲ ಮನೇನೋ ಇಲ್ಲ ಸೈಟೋ ಈ ಥರ ಆಕ್ಷನ್ ನಿಗದಿ ಮಾಡಿದ್ದೀವಿ, ಸಾರ್ವಜನಿಕರು ಯಾರು ಬೇಕಾದ್ರೂ ಕೂಗ್ಬೋದು,
ಹ್ಞೂ ಹ್ಞೂ. ಅಂದರೆ ಲಿಮಿಟ್ ಇಲ್ವಾ? ಎಷ್ಟು ಜನ ಬೇಕಾದರೂ ಬರ್ಬೋದಾ?
ಎಷ್ಟು ಜನ ಬೇಕಾದ್ರೂ ಬರೋದು. ಅದಕ್ಕೆ ಆಕ್ಷನ್ ಪ್ರೊಸೀಡಿಂಗ್ಸ್ ಹರಾಜು ಪ್ರಕ್ರಿಯೆ ಅನ್ನೋದು, ಅದಕ್ಕೆ ವೈಡ್ ಪಬ್ಲಿಕೇಶನ್ ಕೊಡೋದು.
ಹ್ಞೂ ಹ್ಞೂ
ಲಿಮಿಟೆಡ್ ಆಗಿ ಅದು ಮೊನೋಪಲಿಯಾಗಿ ನಾವು 5 ಜನ 3 ಜನ ಕೂತ್ಕೊಂಡು ನಾವೇ ಅದನ್ನು ಏನು
ಹ್ಞೂ
ಡಿಸೈಡ್ ಮಾಡಬಾರ್ದು ಅನ್ನೋ ಉದ್ದೇಶದಿಂದ ಆ ವ್ಯಕ್ತಿಗೆ ಯಾರ ಆಸ್ತಿ ಹೋಗುತ್ತೆ ಆ ವ್ಯಕ್ತಿಗೆ ಅಧಿಕ ಆ ಒಂದು ಪ್ರಾಪರ್ಟಿ ವ್ಯಾಲ್ಯೂ ಸಿಗಬೇಕದು.
ಹ್ಞೂ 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 ಹ್ಞೂ. ಈಗ ಹರಾಜು ಹಾಕಬೇಕಾದ್ರೆ ಸರ್ ಒಂದು ಮಾನದಂಡ ಅಂತ ಇರುತ್ತೆ, ಯಾವ ಥರದ ಮಾನದಂಡಗಳನ್ನು ಅನುಸರಿಸ್ತಾರೆ ಸರ್?
ಹೌದು, ಅದೇ ಈಗ ಯಾವುದೇ ಒಂದು ಹರಾಜು ಪ್ರಕ್ರಿಯೆ ಆಗಬೇಕಾದ್ರೆ ಸಂಬಂಧಪಟ್ಟ ಅಧಿಕಾರಿ, ಈಗ ಕೋರ್ಟ್ ಕಡೆಯಿಂದ ಅಂತಾದರೆ ಅಮೀನನ ಅವರು ಆಥರೈಸ್ ಮಾಡಿರ್ತಾರೆ, ಅವರು ಅಲ್ಲಿ ಟಾಮ್ ಟಾಮ್ ಹೊಡಿಬೇಕು.
ಹ್ಞೂ ಹ್ಞೂ. ಓಕೆ.
ಈ ಊರಲ್ಲಿ ಟಾಮ್ ಟಾಮ್ ಅಂತಂದರೆ ಊರಲ್ಲೆಲ್ಲನೂ ಇದು ಮಾಡ್ತಾರೆ ನೋಡಿ, ಇಂಥ ದಿನ ಈ ಥರ ಇದೆ, ಇಂಥ ಪ್ರಾಪರ್ಟಿ ಇದೆ, ನೀವು ಯಾರಾದರೂ ಇದ್ದರೆ ಆಸಕ್ತಿ ಇದ್ದರೆ ಭಾಗವಹಿಸ್ಬೋದು ಅಂತೇಳಿ.
ಹ್ಞೂ ಹ್ಞೂ ಹ್ಞೂ. ಅರ್ಥ ಆಯಿತು. ಹ್ಞೂ ಹ್ಞೂ ಹ್ಞೂ.
ಆಗ ಎಲ್ರಿಗೂ ಗೊತ್ತಾಗುತ್ತೆ ಅದು ಟಾಮ್ ಟಾಮ್ ಅಂತೇಳಿ.
ಓಕೆ.
ಮತ್ತು ಪಬ್ಲಿಕೇಶನ್ ಮಾಡಬೇಕು, ಪೇಪರ್ ಪಬ್ಲಿಕೇಶನ್ ಮಾಡಬೇಕು, ಪಾಂಪ್ಲೆಟ್ಸ್ ಹಂಚಬೇಕು, ಯಾರು ಪ್ರಾಪರ್ಟಿ ಕಳ್ಕೊತಾರೋ ಅವ್ರಿಗೂ ಕೂಡ ಕರೆಕ್ಟಾಗಿರೋ ರೇಟ್ ಸಿಗಬೇಕು ಅನ್ನೋ ಉದ್ದೇಶದಿಂದ ಈ ಥರ ಪ್ರೊಸೀಜರ್ ಇದೆ.
ಹ್ಞೂ ಹ್ಞೂ
ಅದು ಮಾನದಂಡಗಳು ಅದನ್ನು ಅನುಸರಿಸಬೇಕು.
ಹ್ಞೂ.
ಇದು ಯಾವುದೂ ಅನುಸರಿಸಿಲ್ಲ, ಈ ವೈಡ್ ಪಬ್ಲಿಕೇಶನ್ ಮಾಡಿಲ್ಲ, ಮತ್ತು ಏಕಾಏಕಿ ಅವರವರೇ ಇದರಲ್ಲಿ ಅವರು ಸೇರಿಕೊಂಡು ಪ್ರಾಫಿಟ್ ಮಾಡ್ಕೊಳ್ಳೋಕೆ ಏನಾದರೂ ಮಾಡಿಕೊಂಡ್ರೆ ಅಂಥ ಸಮಯದಲ್ಲಿ ಕೋರ್ಟಿಗೆ ಮಾಹಿತಿ ಕೊಟ್ಟರೆ ಅಂಥ ಪ್ರೊಸೀಡಿಂಗ್ಸ್ನ ರದ್ದು ಮಾಡ್ತಾರೆ.
ಓಕೆ. ಹ್ಞೂ ಓಕೆ.
ವೈಡ್ ಪಬ್ಲಿಕೇಶನ್ ಕೊಟ್ಟಿಲ್ಲ ನೀವು, ಇದೆಲ್ಲನೂ ಪ್ರೊಸೀಜರ್ ಫಾಲೋ ಮಾಡಿಲ್ಲ ಅಂತಂದಾಗ ಅದು ರದ್ದು ಮಾಡ್ತಾರೆ.
ಓಕೆ ಸರ್, ಈಗ ಹರಾಜು ಅಂತ ಬಂದಾಗ ಯಾವ್ಯಾವ ಒಂದು ಸಂಸ್ಥೆಗಳಲ್ಲಿ ಹರಾಜು ಪ್ರಕ್ರಿಯೆ ನಡೀತದೆ ಅಂತ ಹೇಳಿ ಸರ್.
ಈಗ ಸಿವಿಲ್ ಕೋರ್ಟಲ್ಲೂ ಹರಾಜು ಪ್ರಕ್ರಿಯೆ ನಡೆಯುತ್ತದೆ.
ಹ್ಮ್
ಯಾರ ಪ್ರಾಪರ್ಟಿ ಅಂದರೆ ಈಗ ನಾನು ಆಗಲೇ ಎಕ್ಸ್ಪ್ಲೇನ್ ಮಾಡಿದೆ, ಎ ಅನ್ನೋನು ಬಿಗೆ ಸಾಲ ಕೊಟ್ಟಿರ್ತಾನೆ, ಸಾಲ ಮರುಪಾವತಿ ಮಾಡದೇ ಇದ್ದರೆ ಬಿಗೆ ಸಂಬಂಧ ಪ್ರಾಪರ್ಟಿನ, ಬಿಗೆ ಸಂಬಂಧಪಟ್ಟಂಥ ಅವರ ಓನರ್ಶಿಪ್ ಇರುವಂಥ ಪ್ರಾಪರ್ಟಿನ ಕೋರ್ಟು ಹರಾಜು ಪ್ರಕ್ರಿಯೆಯಲ್ಲಿ ಮಾರಾಟ ಮಾಡಿ ಏನು ಕೊಡಬೇಕಾದಂಥ ದುಡ್ಡನ್ನು ಕೊಡಿಸ್ಬೋದು.
ಓಕೆ.
ಅದು ಪ್ರೊಸೀಜರ್ ಫಾಲೋ ಮಾಡಬೇಕು.
ಓಕೆ.
ಅದು ಏನು ಮ್ಯಾಂಡೇಟರಿ ಪ್ರೊಸೀಡಿಂಗ್ಸ್ ಇದೆ, ಆ ಒಂದು ಹರಾಜು ಪ್ರಕ್ರಿಯೆ ಆದಾಗ 25% ದುಡ್ಡು ಕಟ್ಟಬೇಕು, 15 ದಿವಸ ನಂತರ 75% ಡಿಪಾಸಿಟ್ ಮಾಡಬೇಕು. ಮತ್ತು ಅದಾದಮೇಲೆ ಕೋರ್ಟ್ ಅವರು ಸೇಲ್ ಸರ್ಟಿಫಿಕೇಟ್ ಅಂತ ಇಶ್ಯೂ ಮಾಡ್ತಾರೆ.
ಹ್ಮ್
ಯಾರು ಹೈಯೆಸ್ಟ್ ಬಿಡ್ಡರ್ ಅವರಿಗೆ ಕೋರ್ಟ್ ಕಡೆಯವರೇ ಬಂದು ಒಂದು ಸೇಲ್ ಸರ್ಟಿಫಿಕೇಟ್ ಅಂತ ಇಶ್ಯೂ ಮಾಡ್ತಾರೆ. Next after sale certificate court ಕಡೆಯಿಂದ ಅವರೇ ಸ್ವಾಧೀನ ಕೂಡ ತಗೋಬೇಕು.
Okay.
That is also mandatory.
ಹ್ಮ್
ಅದೇನಾದರೂ ತಗೊಂಡಿಲ್ಲ ಅಂತಂದರೆ ಅವರಿಗೆ ತೊಂದರೆ ಆಗುತ್ತೆ.
ಹರಾಜಿನಲ್ಲಿ ಭಾಗವಹಿಸೋದಕ್ಕೆ ಏನಾದರೂ ಅರ್ಹತೆಗಳಿರ್ಬೇಕಾ ಸರ್? ಹೇಗೆ?
ಅರ್ಹತೆ ಅಂತಂದರೆ ಅದು ಮ್ಯಾಂಡೇಟ್ರಿ. ಆ 25%ನ ಯಾರ್ಯಾರು ಡಿಪಾಸಿಟ್ ಮಾಡಿರ್ತಾರೋ ಅವರಲ್ಲಿ ಎಲ್ಲನೂ ಕೂಡ ಆ ಒಂದು ಹರಾಜು ಪ್ರಕ್ರಿಯೆಯಲ್ಲಿ ಭಾಗವಹಿಸೋಕ್ಕೆ ಅರ್ಹತೆ ಪಡ್ಕೊಂಡಿರ್ತಾರೆ.
ಹ್ಮ್ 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 ಅಂದರೆ ಸರ್, ಈಗ ಯಾವ್ಯಾವ ಕಾನೂನಿನ ಅಡಿಯಲ್ಲಿ ಈ ಹರಾಜು ಪ್ರಕ್ರಿಯೆಯನ್ನು ನಡೆಸ್ತಾರೆ ಸರ್?
ಈಗ ಪ್ರಸ್ತುತ ನೋಡಿ, ಯಾವುದೋ ಒಂದು ಕ್ರಿಮಿನಲ್ ಕೋರ್ಟಲ್ಲಿ ಆರೋಪಿಗೆ ಒಬ್ಬ ರೈತ ಶೂರಿಟಿ ಕೊಟ್ಟಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ರೈತ ಶೂರಿಟಿ ಕೊಟ್ಟಂಥ ಆಸ್ತಿ ಆ ಆರೋಪಿ ಏನಾದರೂ ಎಸ್ಕೇಪ್ ಆದರೆ ಕೋರ್ಟಲ್ಲಿ ಆ ರೈತ 1 ಲಕ್ಷಕ್ಕೆ ಶೂರಿಟಿ ಕೊಟ್ಟಿರ್ತಾರೆ.
ಹ್ಮ್
ಅಂಥ ಟೈಮಲ್ಲಿ ಆ ಸಂಬಂಧಪಟ್ಟ ಕೋರ್ಟು ಆ ಜಮೀನನ್ನು ಹರಾಜು ಮಾಡಿ ಆ ಒಂದು ಶೂರಿಟಿ ಅಮೌಂಟನ್ನು ನೀವು ಕೋರ್ಟ್ಗೆ ಡಿಪಾಸಿಟ್ ಮಾಡಿ ಅಂತೇಳಿ ಸಂಬಂಧಪಟ್ಟ ತಹಸೀಲ್ದಾರ್ಗೆ ನಿರ್ದೇಶನ ಕೊಡ್ತಾರೆ.
ಹ್ಮ್
ಅಂಥ ಟೈಮಲ್ಲಿ ತಹಸೀಲ್ದಾರ್ ಅವರು ಆ ಪ್ರಾಪರ್ಟಿನ ಹರಾಜು ಪ್ರಕ್ರಿಯೆ ಮಾಡಿ ಆ ದುಡ್ಡನ್ನ ತಗೊಂಬಂದು ಕೋರ್ಟ್ಗೆ ಡಿಪಾಸಿಟ್ ಮಾಡಬೇಕು. ಆಗಲೂ ಕೂಡ ಈ ಪ್ರಕ್ರಿಯೆ ಏನಿದೆ, ಹರಾಜು ಪ್ರಕ್ರಿಯೆನ ತಹಸೀಲ್ದಾರ್ ಅವರು ಕಡ್ಡಾಯವಾಗಿ ಪಾಲನೆ ಮಾಡಬೇಕು.
ಹ್ಮ್
ವೈಡ್ ಪಬ್ಲಿಕೇಶನ್ ಕೊಡಬೇಕು. ಯಾರ್ಯಾರು ಪಾರ್ಟಿಸಿಪೆಂಟ್ಸ್ ಇರ್ತಾರೋ ಅವ್ರ ಕಡೆಯಿಂದ 25% ಡಿಪಾಸಿಟಲ್ಲಿ ಮಾಡಿಸಿ ಅವ್ರಿಗೆ ಪರ್ಮಿಷನ್ ಕೊಡಬೇಕು.
ತಹಶೀಲ್ದಾರ್ ಜವಾಬ್ದಾರಿ ಇದೆ.
ಎಸ್, ಕಾಂಪಿಟೆಂಟ್ ಅಥಾರಿಟಿ ಅದು.
ಓಕೆ.
ನೆಕ್ಸ್ಟ್ ಅದು 15% ಆವತ್ತು ಇದು ಮಾಡಿದ 25% ಕಟ್ಟಿದ ಮೇಲೆ ನೆಕ್ಸ್ಟ್ 15 ಡೇಸ್ ಒಳಗಡೆ 75%ನ ಅವರು ತಗೋಬೇಕು.
ಇದು ತಹಶೀಲ್ದಾರ್ ಜವಾಬ್ದಾರಿ.
ಹೌದು, 75% ಅಮೌಂಟನ್ನು ತಗೊಂಡು ಅವರಿಗೆ ಕಾನೂನು ರೀತಿಯಲ್ಲಿ ಅವ್ರು ಏನೇನು ಪತ್ರಗಳು ಬರ್ಕೊಡ್ಬೇಕೋ ಅದನ್ನು ಅವ್ರ ಹೆಸರಿಗೆ ಬರ್ಕೊಡ್ಬೇಕಾಗುತ್ತೆ.
ಹ್ಮ್ ಹ್ಮ್ ಅದು ತಹಶೀಲ್ದಾರ್ ಜವಾಬ್ದಾರಿ.
ಎಸ್, ತಹಸೀಲ್ದಾರ್ ಜವಾಬ್ದಾರಿ.
ಈಗ ಸರ್, ಹರಾಜು ಕರೆಯುವಾಗ ನೀವು ಹೇಳಿದ್ರಿ ಪಬ್ಲಿಕೇಶನ್ ಹೊರಡಿಸ್ಬೇಕು ಅಂತೇಳಿ. ಈಗ ಹರಾಜು ಕಂಪ್ಲೀಟ್ ಆಗಿದೆ ಅಂತೇಳಿ ಹೇಗೆ ಗೊತ್ತಾಗ್ತದೆ?
ಹೌದೌದು.
ಅದಕ್ಕೇನಾದ್ರು ಮತ್ತೆ ಪಬ್ಲಿಸಿಟಿ ಮಾಡ್ತಾರ?
ಈಗ ಹರಾಜು ಪ್ರಕ್ರಿಯೆ ಕಂಪ್ಲೀಟ್ ಆಗಿದೆ ಅಂತಂದರೆ ಈ ಮಾನದಂಡಗಳನ್ನು ಸಂಬಂಧಪಟ್ಟ ಅಧಿಕಾರಿ ಪರಿಪಾಲನೆ ಮಾಡಿದಾಗ ಆ ಒಂದು ಹರಾಜು ಪ್ರಕ್ರಿಯೆ ಪೂರ್ಣ ಆಗುತ್ತೆ.
ಹಾ. ಹ್ಮ್ ಹ್ಮ್
ಅದೇ ದಿನ 25% ತೊಗೊಂಡಿರಬೇಕು ಅಮೌಂಟು.
ಹ್ಮ್
ನೆಕ್ಸ್ಟ್ 15 ದಿವಸದಾದಮೇಲೆ ಆ ಒಂದು 75% ಅಮೌಂಟನ್ನು ಡಿಪಾಸಿಟ್ ಮಾಡಿಸ್ಕೋಬೇಕು. ನೆಕ್ಸ್ಟ್ ಅವರಿಗೆ ಸೇಲ್ ಸರ್ಟಿಫಿಕೇಟ್ ಮಾಡಿಸ್ಕೋಬೇಕು, ರಿಜಿಸ್ಟರ್ ಮಾಡಿಕೊಡ್ಬೇಕು ಅವ್ರ ಹೆಸರಲ್ಲಿ. ಮತ್ತು ಆ ಒಂದು ಜಮೀನಿನ ಸ್ವಾಧೀನ ಅನುಭವ ಕೂಡ ಕೊಡಿಸ್ಬೇಕಾಗುತ್ತೆ, ಸಂಬಂಧಪಟ್ಟ ಅಧಿಕಾರಿ ಇಲ್ಲ ಕೋರ್ಟ್ ಕಡೆಯಿಂದ ತಗೋಬೇಕಾಗುತ್ತೆ ಅವರು.
ಹ್ಮ್
ಇವೆಲ್ಲ ಮಾಡಿದ್ರು ಕೂಡ ಯಾರು ಜಮೀನು ಕಳ್ಕೊಂಡಿರ್ತಾರೋ ಅವರು ನನ್ನ ಈ ಥರ ಆಕ್ಷನ್ ಹಾಕಿದ್ದೀರಾ, ನಾನು ಆ ಅಮೌಂಟನ್ನು ಇವತ್ತು ಕೊಡ್ತೀನಿ ಅನ್ನೋದಾದರೆ ಆವತ್ತು ಕೂಡ ಆ ಜಮೀನು ಆ ರೈತನಿಗೆ ಬರುತ್ತೆ.
ಹ್ಮ್ ಹ್ಮ್
ಯಾವುದೇ ಪ್ರಕರಣದಲ್ಲಾಗಲಿ ತಕ್ಷಣ ನೀವು ಆ ಅಮೌಂಟನ್ನು ಮತ್ತು ಏನು ಖರ್ಚು ವೆಚ್ಚಗಳನ್ನು ತಕ್ಷಣ ಇಮ್ಮಿಡಿಯೇಟಾಗಿ ನೀವು ಕೋರ್ಟ್ಗೆ ಅಪೀಲ್ ಹಾಕಿ, ಆವತ್ತಿನ ದಿನ ನನಗೆ ತೊಂದರೆ ಇತ್ತು, ಈಗ ನಾನು ಯಾರ ಹತ್ರ ಸಾಲ ತೊಗೊಂಬಂದಿದ್ದೀನಿ, ನನ್ನ ಆಸ್ತಿ ನನಗೆ ಬೇಕು ಅಂತೇಳಿ ಅವರೇನಾದರೂ ಫೈಟ್ ಮಾಡಿದಾಗ ತಕ್ಷಣ ಕೋರ್ಟ್ ಅವರು ಆ ಏನು ಅಮೌಂಟ್ ಇರುತ್ತೆ, ಆ ಆಕ್ಷನಲ್ಲಿ ಅಮೌಂಟ್ ಕೊಟ್ಟಿರ್ತಾರಲ್ಲ, ಅದಕ್ಕೆ ಆ ಅಮೌಂಟು ಪ್ಲಸ್ ಇಂಟ್ರೆಸ್ಟು ಮತ್ತು ಅಲ್ಲಿ ಏನು ಖರ್ಚು ವೆಚ್ಚಗಳನ್ನು ಆ ವ್ಯಕ್ತಿಯಿಂದ ತಗೊಂಡು ಆ ಮೂಲ ಜಮೀನುದಾರರಿಗೆ ಮತ್ತು ಆ ಮನೆಯ ಮಾಲೀಕನಿಗೆ ಆ ಸೊತ್ತನ್ನು ಬಿಡಿಸ್ಕೊಡಬಹುದು.
ಹ್ಮ್ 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 ಓಕೆ, ಈಗ ನೀವು ಹೇಳಿದ್ರೆ 15 ದಿನಗಳ ಕಾಲಾವಕಾಶ ಕೊಟ್ಟಿರ್ತಾರೆ. ಈಗ ಹರಾಜು ಪ್ರಕ್ರಿಯೆ 15 ದಿವಸದೊಳಗಡೆ ಮುಗಿಯುತ್ತಾ?
ಇಲ್ಲ, ಅದು 15 ದಿವಸ ಅಲ್ಲ, ಅದು ಆ್ಯಕ್ಚುಲಿ ಅಮೌಂಟ್ ಡಿಪಾಸಿಟ್ ಮಾಡೋಕ್ಕೆ.
ಇಲ್ಲ, ಹಾಂ, ಅಮೌಂಟ್ ಡೆಪಾಸಿಟ್ ಮಾಡಕ್ಕೆ 15 ದಿನ.
ಹೌದೌದು.
ಓಕೆ, ಈಗ ಹರಾಜು ಪ್ರಕ್ರಿಯೆ ಶುರುವಾದರೆ ಎಷ್ಟು ದಿನಗಳ ಸಮಯಾವಕಾಶ ಕೊಟ್ಟಿರ್ತಾರ ಅಥವಾ ಒಂದೇ ದಿವಸದಲ್ಲಿ ಅದು ಇರುತ್ತಾ ಹೇಗೆ ಅಂತ?
ಇಲ್ಲ, ಈಗ ಆವತ್ತು ಬಿಡ್ ಮಾಡಿದಾಗ ಅವರು 25% ಕೊಟ್ಬಿಡಬೇಕು.
ಹ್ಮ್ ಹ್ಮ್
ನೆಕ್ಸ್ಟು ಅದು 15 ಡೇಸು ಆ ಆಕ್ಷನ್ ಪ್ರೊಸೀಡಿಂಗ್ಸಲ್ಲಿ ಮೆನ್ಷನ್ ಮಾಡಿರ್ತಾರೆ.
ಹ್ಮ್
ಅಲ್ಲಿ ರೂಲ್ಸ್ ಇರೋದು ನಮ್ಮ ಕಾನೂನು ಪ್ರಕಾರ ಇನ್ನು 15 ಡೇಸ್ ರಿಮೈನಿಂಗ್ ಅಮೌಂಟ್ ಕಟ್ಟಬೇಕು.
ಹ್ಮ್
ಕಟ್ಟಿದಾಗ ಯಾರು ಆಕ್ಷನ್ ಬಿಡ್ಡರ್ ಇರ್ತಾರೋ ಅವರು ಅಲ್ಲಿ ಸಕ್ಸೀಡ್ ಆಗ್ತಾರೆ.
ಟೋಟಲ್ ಪ್ರೊಸೀಜರ್ ಹರಾಜು ಪ್ರಕ್ರಿಯೆ ಮುಗಿಯೋಕೆ ಎಷ್ಟು ದಿನಗಳು ಬೇಕಾಗ್ತದೆ ಸರ್?
ಅದು ಹೌದು. ಈಗ ನಿಮಗೆ ಅದು 15 ಅಂತಂದರೆ ಈಗ ಆಲ್ರೆಡಿ ಅದು ಫಸ್ಟ್ ದಿನ 15 ದಿವಸದಲ್ಲಿ ಟೋಟಲ್ ಅಮೌಂಟ್ ಬಂದ್ಬಿಡುತ್ತೆ.
ಹ್ಮ್ ಹ್ಮ್
ನೆಕ್ಸ್ಟ್ ಅದು ಆಟೋಮೆಟಿಕ್ ಇದಾದಮೇಲೆ ನೀವು ಎಷ್ಟು ಬೇಗ ಆ ಒಂದು ಸೇಲ್ಸ್ ಸರ್ಟಿಫಿಕೇಟು ಇದೆಲ್ಲನೂ ಬರ್ಸ್ಕೊತೀರೋ ಮುಗಿದೋಗುತ್ತೆ ಅಷ್ಟೇ.
ಓಕೆ, ಅಷ್ಟು ಬೇಗ ಮುಗೀತದೆ. ಈಗ ಸರ್ ಹರಾಜಿಗೆ ಬಂದಿದೆ, ಅಕಸ್ಮಾತ್ ಎಂಡಿಂಗಲ್ಲಿದೆ, ಸೊ ನಾನು ಹರಾಜಾಗೋದು ಬೇಡ ಅನ್ನೋ ಮೊಮೆಂಟಿಗೆ ಏನಾದ್ರು ನಾವು ಬಂತು ಅಂತಂದ್ರೆ, ಮನ್ಸು ಚೇಂಜ್ ಆಯಿತು ಅಥವಾ ನಮಗೇನೋ ಅಮೌಂಟು ಅಡ್ಜಸ್ಟ್ ಆಯಿತು ಅಂತಂದಾಗ ಹರಾಜು ಪ್ರಕ್ರಿಯೆ ನಿಲ್ಸೋದು ಹೇಗೆ?
ಹೌದು, ನೀವು ಕೋರ್ಟಲ್ಲಿ ಬಂದು ಅದಕ್ಕೆ ಒಂದು ಅರ್ಜಿ ಅಂತ ಬರುತ್ತೆ, ಇಲ್ಲ ನಾನು ರೆಡಿ ಆಗಿದ್ದೀನಿ, ಆ ಯಾವ ವ್ಯಕ್ತಿಗೆ ಈಗ ಏನು ವ್ಯಕ್ತಿಗೆ ಏನು ಸಾಲ ಮರುಪಾವತಿ ಮಾಡಬೇಕೋ ಆ ಸಾಲದ ಮರುಪಾವತಿ ಪ್ಲಸ್ ಅದಕ್ಕೆ ಏನು ಬಡ್ಡಿ ಆಗುತ್ತೆ ಅದನ್ನು ನಾನು ಕೊಡ್ತಾ ಇದ್ದೀನಿ ಅಂತಂದರೆ ಹರಾಜು ಪ್ರಕ್ರಿಯೆನ ಆ ಸಿವಿಲ್ ಕೋರ್ಟು ಎಲ್ಲ ಕೋರ್ಟುಗಳು ಸಂಬಂಧಪಟ್ಟ ಕೋರ್ಟ್ಸು ಸ್ಟಾಪ್ ಮಾಡಿ ಅವರ ಪ್ರಾಪರ್ಟಿ ಅವರಿಗೆ ಬಿಟ್ಕೊಡ್ತಾರೆ.
ಹ್ಮ್ ಹ್ಮ್
ಯಾರು ದುಡ್ಡು ಕೊಡಬೇಕಾಗುತ್ತೋ, ಸಪೋಸ್ ಬ್ಯಾಂಕ್ ಆಗಿರ್ಬೋದು, ನ್ಯಾಷನಲೈಸ್ ಬ್ಯಾಂಕು, ಕೋಆಪರೇಟಿವ್ ಬ್ಯಾಂಕು, ಅವ್ರಿಗೆ ದುಡ್ಡು ಬೇಕಷ್ಟೇ, ಪ್ರಾಪರ್ಟಿಗೆ ಯಾವತ್ತೂ ಕೂಡ ಅವರು ಆಸೆ ಪಡಲ್ಲ.
ಹ್ಮ್ ಹ್ಮ್ ಹ್ಮ್
ಅವರು ದುಡ್ಡು ಕೊಡ್ತಾರೆ, ಇವರ ಆಸ್ತಿನ ಇವರಿಗೆ ಭದ್ರಪಡಿಸ್ಕೊಡ್ತಾರೆ.
ಹ್ಮ್ ಅಂದರೆ ಸರ್, ಈಗ ಹರಾಜು ಪ್ರಕ್ರಿಯೆ ಅಂತ ಬಂದಾಗ ನಾವು ಒಂದು ಮನೆಯನ್ನೇ ಹರಾಜು ಹಾಕಿರ್ತಾರೆ ಅಥವಾ ಬೇರೆ ಏನೋ ಒಡವೆಗಳನ್ನು ಹರಾಜು ಹಾಕಿರ್ತಾರೆ, ಎಲ್ಲದಕ್ಕೂ ಒಂದೇ ಪ್ರೊಸೀಜರ. ಸಮ್ಟೈಮ್ಸ್ ಬ್ಯಾಂಕಲ್ಲಿ ಒಡವೆ ಇಟ್ಟಿರ್ತೀವಿ ನಾವು, ಅದಕ್ಕೆ ಇಂಟ್ರೆಸ್ಟ್ ಕಟ್ಟಿರಲ್ಲ, ಒಡವೆ ಕೂಡ ಹರಾಜು ಹಾಕುವಂಥ ಸಂದರ್ಭ ಇರುತ್ತೆ. ಆ ಪ್ರೊಸೀಜರ್ ಹೇಗೆ ಸರ್?
ಹೌದು, ಈಗ ಒಡವೆಗೆ ಹರಾಜು ಹಾಕಬೇಕಾದ್ರೂ ನಿಮ್ಗೆ ಇಂಟಿಮೇಷನ್ ಕೊಡಬೇಕು.
ಹ್ಮ್ ನಾವು ಒಡವೆ ಇಟ್ಟಿರ್ತೇವೆ, ನಮಗೂ ಕೊಡ್ತಾರಾ?
ಪಬ್ಲಿಕೇಶನ್ ಕೊಡಬೇಕು. ಹೌದು, ಎಸ್, ನಿಮ್ಗೆ ನೋಟಿಸ್ ಕೊಡಬೇಕು. That is mandatory.
Hmm
Notice ಕೊಡಬೇಕು, ನಿಮ್ಗೆ ಇಷ್ಟು ದಿನ ಅಂತ ಟೈಮ್ ಕೊಡಬೇಕು.
ಹ್ಮ್
ಆ ರೂಲ್ಸ್ ಪ್ರಕಾರ ನಿಮ್ಗೆ ಸಫಿಷಿಯೆಂಟ್ ಆಪರ್ಚುನಿಟಿ ಕೊಟ್ಟು ನೀವು ಪ್ರಿನ್ಸಿಪಲ್ ಅಮೌಂಟು ವಿತ್ ಇಂಟ್ರೆಸ್ಟ್ ಇಷ್ಟಿದೆ, ನೀವು ಇಷ್ಟು ದಿನದೊಳಗಾಗಿ ನೀವೇನಾದರೂ ಮರುಪಾವತಿ ಮಾಡಲಿಲ್ಲ ಅಂತಂದರೆ ನಾವು ಇಂಥ ದಿನ ಆಕ್ಷನ್ ಮಾಡ್ತೀವಿ ಅಂತೇಳಿ ಅವರು ನಿಮ್ಗೆ ಕಡ್ಡಾಯವಾಗಿ ನೋಟಿಸಲ್ಲಿ ನಮೂದು ಮಾಡಿ ಕೊಟ್ಟಿರ್ತಾರೆ.
ಹ್ಮ್
ಆ ಡೇಟ್ ಆದರೂ ಕೂಡ ನೀವೇನಾದರೂ ಆ ಹಣ ಮರುಪಾವತಿ ಮಾಡಿಲ್ಲ ಮತ್ತು EMI ನೀವು ಕಟ್ಟಿಲ್ಲ ಅಂತಂದರೆ ಆಗ ಆ ಬ್ಯಾಂಕ್ ಆಗಲಿ ಪ್ರತಿಯೊಂದು ಏನು ಗೋಲ್ಡ್ ಕಂಪ್ನೀಸ್ ಬಂದಿದೆಯಲ್ಲ ಅವ್ರು ಆ್ಯಕ್ಷನ್ ಮಾಡ್ಕೋಬೋದು.
ಹ್ಮ್ ಓಕೆ ಸರ್, ಈಗ ನಮಗೆ ಒಂದು ನೋಟಿಸ್ ಬರ್ತದೆ, ನಿಮ್ಮ ಒಡವೆಯನ್ನು ನಾವು ಹರಾಜು ಹಾಕ್ತಿದ್ದೀವಿ ಅಂತ ಹೇಳಿ.
ಹ್ಞೂ ಹ್ಞೂ ಓಕೆ ಓಕೆ.
ನಮಗೊಂದಷ್ಟು ದಿನ ಕಾಲಾವಕಾಶ ಕೊಡ್ತಾರೆ. ಈಗ 1 ತಿಂಗಳು ಕಟ್ಟಿರಲ್ಲ, 2 ತಿಂಗಳು ಕಟ್ಟಿರಲ್ಲ ಇಂಟ್ರೆಸ್ಟ್, ಎಷ್ಟು ತಿಂಗಳ ಕಾಲ ನಾವು ಪೆಂಡಿಂಗ್ ಇಟ್ಕೊಂಡ್ರೆ ನಮ್ಗೆ ನೋಟಿಸ್ ಬರ್ತದೆ? ಇದ್ರ ಬಗ್ಗೆ.
ಈಗ ಆ್ಯಕ್ಚುಲಿ ನಿಮ್ಮ ಲೋನ್ ತೊಗೊಂಡಾಗ ಲೋನ್ ಅಗ್ರಿಮೆಂಟ್ ಅಂತಿರುತ್ತೆ.
ಹ್ಮ್
ಮಿನಿಮಮ್ 3 ಕಂತು ನೀವೇನಾದರೂ ಡಿಫಾಲ್ಟ್ ಆದರೆ ಈಗಿರುವ ಇದರಲ್ಲಿ 3 ಇಂದ 6 ಮ್ಯಾಕ್ಸಿಮಮ್ಮು.
ಹ್ಮ್ ಓಕೆ. ಹ್ಮ್
ಆ ಡಿಫಾಲ್ಟ್ ಆದ ತಕ್ಷಣ ಅವರು ಆ ಪ್ರೋಸೆಸ್ನ ಸ್ಟಾರ್ಟ್ ಮಾಡಿಬಿಡ್ತಾರೆ, ಆಕ್ಷನ್ ಪ್ರೋಸೆಸ್ನ ಸ್ಟಾರ್ಟ್ ಮಾಡಿಬಿಡ್ತಾರೆ.
ಹ್ಮ್ ನಾವೇನಾದರೂ ರಿಕ್ವೆಸ್ಟ್ ಮಾಡ್ಕೊಳ್ಳೋಕೆ ಅವಕಾಶ ಇದೆಯಾ?
ರಿಕ್ವೆಸ್ಟ್ಗೆ ಆ ಪ್ರಾವಿಷನ್ನೇ ಇಲ್ಲ ಅಲ್ಲಿ.
ಇಲ್ಲ.
ಇಲ್ಲ, ನೀವು ಅಮೌಂಟ್ ಕಟ್ಟಬೇಕು, ಲೋನ್ ಅಗ್ರಿಮೆಂಟ್ ಏನಿರುತ್ತೆ guidelines, terms and conditions fulfil ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
Otherwise they are competent to ಏನು ಸೇಲ್ ಮಾಡ್ತಾರೆ ಆ್ಯಕ್ಷನಲ್ಲಿ.
ಹ್ಮ್ ಸೇಲ್ ಮಾಡ್ತಾರೆ.
ಹ್ಞೂ ಹ್ಞೂ
ಈಗ ಸಮ್ಟೈಮ್ಸ್ ಸರ್ ಕಂಪ್ಲೀಟಾಗಿ ಹರಾಜು ಪ್ರಕ್ರಿಯೆ ಎಲ್ಲವೂ ಮುಗ್ದೋಗಿರ್ತದೆ.
ಹ್ಞೂ
ಸೊ ಮುಗಿದೋಗಿ ಆ ಪ್ರಾಪರ್ಟಿ ಯಾರಿಗೆ ಕೊಡಬೇಕು, ಯಾರು ಬಿಡ್ ಮಾಡಿರ್ತಾರೆ ಅವ್ರಿಗೆ ಕೊಟ್ಟಾಗಿರುತ್ತೆ.
ಹೌದು
ಸೊ ಅದು ಕಾನೂನು ಪ್ರಕಾರ ಎಲ್ಲ ಮುಗ್ದೋಗಿರುತ್ತೆ.
ಹೌದು.
ಅದಾದ್ಮೇಲೆ ಏನಾದರೂ ಮತ್ತೆ ನಮಗೆ ಅಮೌಂಟ್ ಅಡ್ಜಸ್ಟ್ ಆಯಿತು, ನಮ್ಗೆ ಆ ಪ್ರಾಪರ್ಟಿ ಬೇಕು ಅಂತ ಅಂದಾಗ ಹ್ಮ್
ವಿತಿನ್ ಟೈಮ್ ಅಂತಿದೆ ಅದರಲ್ಲಿ. ಅದು ವಿತಿನ್ ಟೈಮ್ ಅಂತಂದರೆ ಅದರಲ್ಲಿ ಆ್ಯಕ್ಟಲ್ಲಿ ಆ ಒಂದು ಟೈಮ್ ಒಳಗಡೆ ನೀವು ಕೋರ್ಟ್ಗೆ ಹೋಗಿ ಅಪ್ರೋಚ್ ಆದರೆ ಮಾತ್ರ ನೀವು ಮತ್ತೆ ಪುನಃ ಬಿಡಿಸ್ಕೋಬೋದು, ಆ ಅಮೌಂಟನ್ನು ಅವ್ರು ವಾಪಸ್ ಕೊಟ್ಟು ಇದು ಮಾಡ್ಕೊಂತೀವಿ.
ಮಾತ್ರ ಸಿಗುತ್ತೆ. ಹ್ಮ್ ಹ್ಮ್
ಅದು ಆ ನಿಮ್ಮ ಪ್ರತಿಯೊಂದು ಕೇಸಲ್ಲೂ ಆ ಫ್ಯಾಕ್ಟ್ಸ್ ಆ್ಯಂಡ್ ಸರ್ಕಮ್ಸ್ಟೆನ್ಸಸ್ ಅಂತ ಏನಿರುತ್ತೆ, ನೀವು ಯಾವ ರೀಸನ್ಗೆ ಅದನ್ನು ವಿತಿನ್ ಟೈಮಲ್ಲಿ ಕಟ್ಟೋಕ್ಕಾಗಲಿಲ್ಲ ಮತ್ತು ಯಾಕೆ ಕೋರ್ಟ್ಗೆ ತಡವಾಗಿ ನೀವು ಅಪ್ರೋಚ್ ಆಗಿದ್ದೀರಾ, ಇದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡಿದಾಗ ಕೋರ್ಟಲ್ಲಿ ಜಡ್ಜಸ್ಗೆ ಡಿಸ್ಕ್ರಿಷನ್ ಪವರ್ ಅಂತಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ನ್ಯಾಯಾಲಯವು ಆ ಒಂದು ಅಧಿಕಾರನ ಉಪಯೋಗಿಸಿ ಸಾಮಾನ್ಯವಾಗಿ ಎಲ್ಲ ಪ್ರಕರಣಗಳಲ್ಲಿ ಯಾರು ಅಮೌಂಟ್ ಕಟ್ತಾರೆ ವಿತಿನ್ ಟೈಮಲ್ಲಿ ಅವರಿಗೆ ರಿಲೀಫ್ ಸಿಗುತ್ತೆ.
ಹ್ಮ್ ಹ್ಮ್ ಓಕೆ. ಈ ಹರಾಜು ಪ್ರಕ್ರಿಯೆ ನಡೆಸೋರು ಯಾರು ಸರ್? ಹೋಲ್ ಇದು
ಈಗ ಪ್ರತಿಯೊಂದು ಇದರಲ್ಲೂ ಒಬ್ಬ ಕಾಂಪಿಟೆಂಟ್ ಅಧಿಕಾರಿ ಅಂತ ಇರ್ತಾರೆ. ಈಗ ನಮ್ಮ ಸಿವಿಲ್ ಕೋರ್ಟಲ್ಲಿ ಅಮೀನಾ ಅಂತ ಇರ್ತಾರೆ.
ಅಮೀನ್ ಅಂತಿರ್ತಾರೆ.
ಹೌದು.
ಓಕೆ.
ಈಗ ಬ್ಯಾಂಕ್ಸಲ್ಲಿ ಅವ್ರ ಮ್ಯಾನೇಜರ್ಸೇ ಇರ್ತಾರೆ.
ಹ್ಮ್ ಅವ್ರ ಮ್ಯಾನೇಜರ್ ಡೈರೆಕ್ಟ್ ಅವರೇ ಮಾಡ್ಬೋದಾ ಸರ್?
ಈಗ ಸರ್ಫೇಸಿ ಆ್ಯಕ್ಟ್ ಅಂತ ಬಂದಿದೆ. ಸರ್ಫೇಸಿ ಆ್ಯಕ್ಟಲ್ಲಿ ನಮ್ಗೆ ಯಾವುದು ಏನೂ ಕಾಣೋದೇ ಇಲ್ಲ ಅಲ್ಲಿ.
ಹ್ಮ್
ಅವ್ರು ಓನ್ಲಿ ಆನ್ಲೈನಲ್ಲೇ ಮಾಡಿಬಿಡ್ತಾರೆ.
ಹ್ಮ್
ನೋಟಿಸ್ ಕೊಟ್ಟಿರ್ತಾರೆ, ಅದು 13 to 13/3 ಅಂತೇಳಿ ನೋಟಿಸ್ ಕೊಡ್ತಾರೆ. ನಿಮ್ಗೆ ಮಿನಿಮಮ್ ಟೈಮ್ ಫಿಕ್ಸ್ ಮಾಡಿ ನೀವು ಆ ಟೈಮಲ್ಲಿ ಡಿಫಾಲ್ಟರ್ ಆದಮೇಲೆ ನೀವು ಆ ಅಮೌಂಟ್ ಕಟ್ಟಿಲ್ಲ ಅಂತಂದರೆ ನಿಮ್ಮದು ಆನ್ಲೈನಲ್ಲಿ ನಾವು ಇಂಥ ದಿನ ನಿಮ್ಮದು ಪ್ರಾಪರ್ಟಿ ಸೇಲ್ ಮಾಡ್ತೀವಿ ಅಂತೇಳಿ ಪೇಪರ್ ಪಬ್ಲಿಕೇಶನ್ ಎಲ್ಲ ಕೊಟ್ಟಿರ್ತಾರೆ.
ಹ್ಮ್ ಹ್ಮ್
ಪೇಪರ್ ಪಬ್ಲಿಕೇಶನ್ ಮಾಡ್ತಾರೆ ಅವರು. ಆ ಒಂದು ಪ್ರಾಪರ್ಟೀಸ್ನ ಆನ್ಲೈನ್ ಆಕ್ಷನಲ್ಲೇ ಆಕ್ಷನ್ ಮಾಡಿಬಿಟ್ಟು ನೆಕ್ಸ್ಟು ಅದನ್ನು ಏನು ಮ್ಯಾಜಿಸ್ಟ್ರೇಟ್ ಕಡೆಯಿಂದ ಆ ಒಂದು ಪ್ರಾಪರ್ಟಿ ಸ್ವಾಧೀನ ತೊಗೊಂಡ್ಬಿಡ್ತಾರೆ.
ಹ್ಮ್
ತಗೊಂಡು ಬೇರೆಯವರಿಗೆ ಅದು ಹ್ಯಾಂಡ್ ಓವರ್ ಮಾಡಿಬಿಡ್ತಾರೆ. ಯಾರು ಪರ್ಚೇಸ್ ಮಾಡಿರ್ತಾರೋ ಆಕ್ಷನಲ್ಲಿ ಅವರಿಗೆ ಹ್ಯಾಂಡ್ ಓವರ್ ಮಾಡಿಬಿಡ್ತಾರೆ.
ಈಗ ಹೇಳಿದ್ರಿ ಕೆಲವೊಂದು ಕೋರ್ಟ್ ಮುಖಾಂತರ ನಡೀತದೆ ಅಂತ ಹೇಳಿ. ಈಗ ಬ್ಯಾಂಕ್ಗಳಲ್ಲಾದ್ರೆ ಮ್ಯಾನೇಜರ್ಗಳೇ ಡೈರೆಕ್ಟಾಗಿ ಹರಾಜು ಹಾಕ್ಬೋದಾ ಹೇಗೆ?
ಅಲ್ಲಲ್ಲ, ಬ್ಯಾಂಕ್ಸಲ್ಲೂ ಅದೊಂದು ಅಥಾರಿಟಿ, ಆಥರೈಸ್ಡ್ ಪರ್ಸನ್ಸ್ ಅಂತಿರುತ್ತೆ.
ಅಥಾರಿಟಿ. ಹ್ಮ್ ಹ್ಮ್ ಹ್ಮ್
ಆಥರೈಸ್ಡ್ ಪರ್ಸನ್ಸ್ ಈಗ ಹೆಡ್ ಆಫೀಸು ಅಲ್ಲಿ ಯಾರಿಗೆ ಅಧಿಕಾರ ಇರುತ್ತೋ ಅವರು ಆನ್ಲೈನಲ್ಲೇ ಈ ಒಂದು ಹರಾಜು ಪ್ರಕ್ರಿಯೆಯನ್ನು ಮಾಡ್ತಾರೆ.
ಹ್ಮ್ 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 ಆನ್ಲೈನಲ್ಲಿ ಹೇಗೆ ನಡೀತದೆ ಸರ್ ಹರಾಜು ಪ್ರಕ್ರಿಯೆ?
ಅಲ್ಲಿ ಇಲ್ಲ, ಅದು ಆನ್ಲೈನಲ್ಲೇ ಯಾರು ಬೇಕಾದ್ರೂ ಆಲ್ ಓವರ್ ಇಂಡಿಯಾದಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು ಅದರಲ್ಲಿ.
ಓಕೆ ಓಕೆ.
ಹೌದೌದು.
ಅಂದರೆ ಈಗ ನಾವು ಪಾರ್ಟಿಸಿಪೇಟ್ ಮಾಡಬೇಕು ಆನ್ಲೈನಲ್ಲಿ, ಅದ್ರದ್ದು ಒಂದು ಪ್ರೊಸೀಜರ್ ಇರ್ತದಲ್ವಾ?
ಹೌದು, ಅದರಲ್ಲೂ ಸೇಮೇ. ಈಗ ನಾವಿಷ್ಟು ಡಿಪಾಸಿಟ್ ಮಾಡಬೇಕು ಆಕ್ಷನಲ್ಲಿ.
ಹ್ಮ್ ಓಕೆ.
ಹೈಯೆಸ್ಟ್ ಬಿಡ್ಡರ್ ಯಾರು ಬರ್ತಾರೆ ಸೇಮ್ ಡೇ ನಾನು ಇಷ್ಟು ಪರ್ಸೆಂಟ್ 25% ಅವತ್ತೇ ಡಿಪಾಸಿಟ್ ಮಾಡಬೇಕು ಬ್ಯಾಂಕಿಗೆ.
ಹ್ಮ್
ಈ ಥರ ನಾನು ಪರ್ಚೇಸ್ ಮಾಡ್ತಾಯಿದ್ದೀನಿ ಅಂತೇಳಿ ಡಿಪಾಸಿಟ್ ಮಾಡಿದಾಗ ನೀವಲ್ಲಿ ನಿಮ್ಮ ಹೆಸರು ಸೆಲೆಕ್ಟ್ ಆಗುತ್ತೆ. ಆ ಪ್ರಾಪರ್ಟಿಯ ಅಮೌಂಟು ನೀವು ಅಲ್ಲಿ ಡಿಪಾಸಿಟ್ ಮಾಡ್ತೀರಾ. ನೆಕ್ಸ್ಟ್ ಟೈಮ್ ಇರುತ್ತೆ, ಅದರಲ್ಲಿ 15 ಡೇಸ್ ಟೈಮ್ ಇರುತ್ತೆ. ಆ ರಿಮೈನಿಂಗ್ ಅಮೌಂಟನ್ನು ಅಲ್ಲಿ ನೀವು ಅಮೌಂಟನ್ನು ಡಿಪಾಸಿಟ್ ಮಾಡಿದಾಗ ಆಟೋಮೆಟಿಕ್ಲಿ ಅವರು ಹೈಯೆಸ್ಟ್ ಬಿಡ್ಡರ್ ಅಂತೇಳಿ ಡಿಕ್ಲೇರ್ ಮಾಡ್ತಾರೆ.
ಓಕೆ. ಹ್ಮ್ ಹ್ಮ್
ಅವರಿಗೆ ಆ ಪ್ರಾಪರ್ಟಿ ಓನರ್ಶಿಪ್ಪನ್ನು ಸೇಲ್ಸ್ ಸರ್ಟಿಫಿಕೇಟ್ ಕೊಡ್ತಾರೆ.
ಹ್ಮ್
ಸೇಲ್ಸ್ ಸರ್ಟಿಫಿಕೇಟ್ ಆದಮೇಲೆ ಪೊಸೆಷನ್ ಕೊಡ್ತಾರೆ.
ಓಕೆ ಸರ್, ಈಗ ನಾವು ಹರಾಜು ಪ್ರಕ್ರಿಯೆಗೆ ಹೋಗಬಾರ್ದು ಅಂತಂದರೆ ನಾವು ಯಾವ ರೀತಿ ಸೇಫ್ಟಿ ಆಗಿರಬೇಕು, ಏನು ಕ್ರಮ ತಗೋಬೇಕು ಅಂತ?
ಈಗ ಪ್ರತಿಯೊಬ್ಬರೂ ಈ ಲೋನ್ ತಗೊಂಡಾಗ ಎಲ್ಲ ಅವರ ಒಂದು ಶಕ್ತಿ ಮೀರಿ EMI ಪಾವತಿ ಮಾಡ್ತಾರೆ.
ಹ್ಮ್ ಹ್ಮ್
ಯಾರೋ ಫ್ರೆಂಡ್ಸ್ ಹತ್ರನೋ ನೆಂಟ್ರ ಹತ್ರನೋ ಯಾವತ್ತೋ ಒಂದಿನ ಕಷ್ಟ ಆಗುತ್ತೆ. ಪ್ರತಿಯೊಬ್ಬರು ಯಾರೂ ಪ್ರಾಮಾಣಿಕವಾಗಿ ದುಡ್ಡು ಯಾರು ಇದು ಮಾಡೋಕ್ಕಾಗಲ್ಲ.
ಹೌದು.
ಮ್ಯಾಕ್ಸಿಮಮ್ ಟ್ರೈ ಮಾಡ್ತಾರೆ. ಕೆಲವೊಂದು ಪರಿಸ್ಥಿತಿಗಳಲ್ಲಿ ಅನಾರೋಗ್ಯ ಈ ಥರದ್ದು ಯಾವುದಾದ್ರೂ ಸಂದರ್ಭ ಬಂದಾಗ ಕಟ್ಟೋಕ್ಕಾಗಲ್ಲ, ಮತ್ತು ಅವ್ರ ಬಿಸ್ನೆಸ್ ಲಾಸ್ ಆಗೋದು ಏನೋ ಒಂದು ಇರುತ್ತಲ್ವ, ಈ ರೀತಿ ತೊಂದರೆ ಆದಾಗ ಕಟ್ಟೋಕ್ಕಾಗಲ್ಲ.
ಹ್ಮ್
ಅಂಥ ಟೈಮಲ್ಲಿ ಆ ಒಂದು ಹರಾಜು ಪ್ರಕ್ರಿಯೆ ಸ್ಟಾರ್ಟ್ ಆಗೇ ಆಗುತ್ತೆ.
ಹ್ಮ್
ಅದನ್ನು ಅವರವರ ಸಾಮರ್ಥ್ಯಕ್ಕನುಗುಣವಾಗಿ ಅವರು ಬಗೆಹರಿಸ್ಕೋಬೇಕಾಗುತ್ತೆ.
ಬಗೆಹರಿಸ್ಕೋಬೇಕು. ಈಗ ನೀವು ಹೇಳಿದ್ರಿ ಸರ್, ಒಂದು 2-3 ತಿಂಗಳು ಕಾಲಾವಕಾಶ ಕೊಡ್ತಾರೆ ಅಂತ ಹೇಳಿ. ಕೆಲವರು 6 ತಿಂಗಳು 8 ತಿಂಗಳು ಆದ್ರೂ ಇಂಟ್ರೆಸ್ಟ್ ಕಟ್ಟಿರಲ್ಲ.
ಅದೇ
ಹಾಂ, ಸೊ ಈ ಥರದ ಸಂದರ್ಭಗಳಲ್ಲೂ ಸಮಯ ಕೊಡ್ತಾರಾ?
ಕೆಲವೊಂದು ಟೈಮಲ್ಲಿ ಫ್ಯಾಮಿಲಿ ಪ್ರಾಬ್ಲಮ್ಸ್ನ ಎಕ್ಸ್ಪ್ಲೈನ್ ಮಾಡಿ ಮ್ಯಾನೇಜರ್ ಹತ್ರ ಆಗಲಿ ಆ ಬ್ಯಾಂಕ್ನಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ನಾವು ರಿಕ್ವೆಸ್ಟ್ ಮಾಡಿಕೊಂಡಾಗ ಸಮಯ ಕೊಡುವಂಥ ಸುಮಾರು ಸಂಸ್ಥೆಗಳಿದೆ.
ಹ್ಮ್ ಹ್ಮ್ ಓಕೆ.
ಬಟ್ ಕೆಲವೊಂದು ಆಯಾ ಸಂಸ್ಥೆಗಳ ಅದು ಸಂಬಂಧಪಟ್ಟಿದ್ದು.
ಅಥವಾ ನಮಗೆ ಸಂಸ್ಥೆ ಜೊತೆ ಒಂದು ಒಳ್ಳೆ ಕಮ್ಯುನಿಕೇಶನ್ ಇದ್ರೆ ನಾವು ಸಮಯ ಕೇಳ್ಬೋದಾ?
ಹೌದೌದು, ಅಲ್ಲಿ ಯಾರೋ ಪರಿಚಯ ಕೆಲಸ ಮಾಡ್ತಾ ಇದ್ದ ಜಾಗದಲ್ಲಿ ಯಾರೋ ಒಬ್ರು ಪರಿಚಯ ಇದ್ದರೆ ಅವರಿಗೆ ಒಂದು 2 ತಿಂಗಳು 3 ತಿಂಗಳು ಸಮಯ ಕೊಡ್ಬೋದು ಅಂತ ಸಂಭವ ಇರುತ್ತೆ.
ಹ್ಮ್ ಹ್ಮ್
ಕೆಲವೊಂದು ನಮಗೆ ಪರಿಚಯನೇ ಇರಲ್ಲ, ಅಲ್ಲಿ ಓನ್ಲಿ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ನೇ ಫಾಲೋ ಮಾಡ್ತಾರೆ, ಸ್ಟ್ರಿಕ್ಟಾಗಿರ್ತಾರೆ ಆಫೀಸರ್ಸು.
ಹ್ಮ್
ಇಲ್ಲಪ್ಪ ನನಗೆ ಆ ಅಧಿಕಾರ ಇರಲ್ಲ, ಇಲ್ಲ ನನಗೆ ಹೈಯರ್ ಆಫೀಸರ್ ಕಡೆಯಿಂದ ಈ ಥರ ಸೂಚನೆ ಇದೆ, ಕಾನೂನು ಪ್ರಕಾರ ನಾವು ಕ್ರಮ ತೊಗೊತೀವಿ ಅಂತೇಳಿ ಅವ್ರು ಇಮ್ಮಿಡಿಯೇಟಾಗಿ ಆ ಒಂದು ಹರಾಜು ಪ್ರಕ್ರಿಯೆನ ಸ್ಟಾರ್ಟ್ ಮಾಡ್ತಾರೆ.
ಈಗ ಬ್ಯಾಂಕ್ಗಳಲ್ಲಿ ಹರಾಜು ಪ್ರಕ್ರಿಯೆ ಹೆಂಗೆ ನಡೀತದೆ ಸರ್? ಈ ಕಸ್ಟಮರ್ಸ್ ಎಲ್ಲರೂ ತುಂಬಾ ಜನ ಬಂದು ಒಡವೆಗಳನ್ನ ಇಟ್ಟಿರ್ತಾರೆ, ಅಲ್ಲಿ ಯಾರ್ದೋ ಒಬ್ರದ್ದು ಒಡವೆ ಹರಾಜು ಹಾಕಿರ್ತಾರೆ, ಬೇರೆಯವ್ರು ಬಂದು ಅದನ್ನ ಪರ್ಚೇಸ್ ಮಾಡೋ ಥರ ಅಥವಾ ಬೇರೆಯವ್ರು ಬಂದು ಅದನ್ನ ಇದು ಮಾಡೋ ಥರ.
ಅಲ್ಲೂ ಅಷ್ಟೇ, ಈಗ ಅಲ್ಲೂ ಅಷ್ಟೇ, ಈಗ ನೀವು ನೋಟಿಸ್ ಕೊಡ್ತಾರೆ, ನೋಟಿಸ್ ಕೊಟ್ಟು ಇಂಥ ದಿನ ಬ್ಯಾಂಕಲ್ಲೇ ನಾವು ಹರಾಜು ಮಾಡ್ತಾ ಇದ್ದೀವಿ ನಿಮ್ಮ ಒಡವೆ ಅಂತೇಳಿ ಅವ್ರು ನೋಟಿಸು ಕೊಟ್ಟಿರ್ತಾರೆ, ಪೇಪರ್ ಕೂಡ ಹಾಕ್ಸ್ತಾರೆ ಅವರು.
ಹ್ಮ್ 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 ಓಕೆ.
ಪೇಪರ್ಗೆ ಹಾಕಿಸಿ ಬ್ಯಾಂಕಲ್ಲೇ ಹರಾಜು ಮಾಡ್ತಾರೆ ಒಡವೆ.
ಹ್ಮ್.
ನೀವು ಹೋಗಿ ಯಾವತ್ತೇ ಕೊಡ್ಬೋದು, ಅಮೌಂಟ್ ಕೊಟ್ಟು ನೀವು ಒಡವೆ ಬಿಡಿಸ್ಕೋಬೋದು.
ಓಕೆ. ಹ್ಞೂ.
ಇನ್ನು ನಮ್ಮ ಕಷ್ಟ ಇದೆ ಹೋಗಲಿ ಬಿಡಿ ಅಂತಂದರೆ ಅದು ಬೇರೆಯವ್ರ ಪಾಲಾಗುತ್ತೆ.
ಓಕೆ ಸರ್, ಕೊನೆಯದಾಗಿ ಈ ಹರಾಜು ಪ್ರಕ್ರಿಯೆ ಬಗ್ಗೆ ಏನು ಮಾಹಿತಿ ಕೊಡೋಕ್ಕೆ ಇಷ್ಟಪಡ್ತೀರಾ ಸರ್?
ಈಗ ಹರಾಜು ಪ್ರಕ್ರಿಯೆ ಅಂತಂದರೆ ಈಗ ಯಾರು ಹರಾಜಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೋ ಅವರು ಆ ಹರಾಜು ಏನು ಕ್ರಮ ಏನಿದೆ ಪ್ರಕ್ರಿಯೆಗಳನ್ನು ಕಡ್ಡಾಯವಾಗಿ ಪಾಲಿಸಬೇಕು.
ಹ್ಞೂ.
ಆ 15 ಡೇಸಲ್ಲಿ ಅಮೌಂಟ್ ಫಸ್ಟು 25% ಅಮೌಂಟ್ ಕಟ್ಟಬೇಕು. ನೆಕ್ಸ್ಟ್ 15 ಡೇಸ್ ಆದಮೇಲೆ ಅದು ಟೋಟಲ್ ಅಮೌಂಟ್ ಕಟ್ಟಬೇಕು. ಅದರ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಪ್ರಕಾರ ಅವ್ರು ನಡ್ಕೊಂಡ್ರೆ ಮಾತ್ರನೇ ಆ ಒಂದು ಪ್ರಕ್ರಿಯೆ ಕಾನೂನು ಪ್ರಕಾರ ಊರ್ಜಿತವಾಗುತ್ತೆ.
ಓಕೆ.
ಸಪೋಸು ಆ ಒಂದು ಪ್ರಕ್ರಿಯೆಗಳನ್ನು ಸರಿಯಾಗಿ ಅನುಷ್ಠಾನ ಮಾಡದೇ ಇದ್ದ ಸಂದರ್ಭದಲ್ಲಿ ಆ ಒಂದು ಪ್ರಕ್ರಿಯೆ ಕಾನೂನು ರೀತಿಯಲ್ಲಿ ನಡೆದಿಲ್ಲ ಅಂತಂದರೆ ಯಾರಿಗೆ ನಷ್ಟ ಉಂಟಾಗಿರುತ್ತೋ ಅವರು ಪುನಃ ಆ ಒಂದು ಪ್ರಕ್ರಿಯೆ ಅಂದರೆ ಆ ಪ್ರೊಸೀಡಿಂಗ್ಸ್ನ ಸಂಬಂಧಪಟ್ಟ ಕೋರ್ಟಲ್ಲಿ ಕ್ವಶನ್ ಮಾಡಿದಾಗ ಆ ಪ್ರಕ್ರಿಯೆ ರದ್ದಾಗುತ್ತೆ, ಆಕ್ಷನ್ ಪ್ರಕ್ರಿಯೆ ರದ್ದಾಗುತ್ತೆ.
ಹ್ಞೂ. ಓಕೆ.
ಮುಖ್ಯವಾಗಿ ಯಾರಿಗೆ ನಷ್ಟ ಆಗಿರುತ್ತೆ, ಯಾರ ಜಮೀನು ಹೋಗಿರುತ್ತೋ ಅವ್ರಿಗೆ ಪುನಃ ವಾಪಸ್ ಬರುತ್ತೆ.
ಹ್ಞೂ. ಓಕೆ.
ಮತ್ತು ಈಗ ಎಷ್ಟೋ ಜಮೀನಿರುತ್ತೆ, ಅಮೌಂಟ್ ಕಡಿಮೆ ಇರುತ್ತೆ, ಅಂಥ ಟೈಮಲ್ಲಿ ಎಲ್ಲ ಟೋಟಲ್ 5 ಎಕರೆ ಜಮೀನನ್ನು ನೀವು ಆಕ್ಷನ್ ಮಾಡೋಕ್ಕೆ ಬರಲ್ಲ.
ಹ್ಞೂ.
ಆ ದುಡ್ಡು 1 ಎಕರೆಯಲ್ಲೇ ಬರೋದಿದ್ರೆ ಆ 1 ಎಕರೆ ಮಾತ್ರನೇ ಮಾಡಬೇಕು, ಟೋಟಲ್ ಲ್ಯಾಂಡ್ ಮಾಡಬಾರ್ದು.
ಓಕೆ. ಹ್ಞೂ.
ಈ ಥರದ್ದೆಲ್ಲನೂ ಗೈಡ್ಲೈನ್ಸ್ ಇದೆ, ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಇದೆ, ಹೈಕೋರ್ಟ್ ಗೈಡ್ಲೈನ್ಸ್ ಇದೆ.
ಹ್ಞೂ. ಹ್ಞೂ. ಹ್ಞೂ.
ಇದನ್ನೆಲ್ಲನೂ ಯಾರು ಟ್ರಯಲ್ ಕೋರ್ಟ್ ಆಗಲಿ ಮತ್ತು ಸಂಬಂಧಪಟ್ಟ ಅಧಿಕಾರಿ ಇದನ್ನೆಲ್ಲ ಫಾಲೋ ಮಾಡಿ ಆ ಪ್ರೊಸೀಡಿಂಗ್ಸ್ನ ಮಾಡಬೇಕಾಗುತ್ತೆ.
ಹ್ಞೂ. ಹ್ಞೂ.
ಇಲ್ಲ ಅಂತಂದರೆ ಕಾನೂನು ಅಡೆತಡೆಗಳೇನು ಆ ಕರೆಕ್ಟಾಗಿ ಪ್ರೊಸೀಜರ್ ಫಾಲೋ ಮಾಡಿಲ್ಲ ಅಂತಂದರೆ ಹೈಕೋರ್ಟು, ಸುಪ್ರೀಂ ಕೋರ್ಟು, ಈ ಅಪಲೇಟ್ ಕೋರ್ಟ್ಸ್ ಅಂತಾರಲ್ಲ, ಕೆಳಗಡೆ ಸಬಾರ್ಡಿನೇಟ್ ಕೋರ್ಟ್ಸಲ್ಲಿ ಈ ಥರದ್ದೇನಾದರೂ ಏನು ಅಡಚಣೆಗಳು ಉಂಟಾಗಿ ಮತ್ತು ಏನಾದರೂ ಪ್ರೊಸೀಜರ್ ಫಾಲೋ ಮಾಡಿಲ್ಲ ಅಂತಂದಾಗ ಅದು ರದ್ದು ಮಾಡಿ ಪುನಃ ವಾಪಸ್ ಕೊಡುವಂಥ ಸಂದರ್ಭ ಜಾಸ್ತಿ ಇದೆ.
ಹ್ಞೂ. ಹ್ಞೂ. ಓಕೆ. ಓಕೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾನೂನಿನ ಅಡಿಯಲ್ಲಿ ಯಾವ ರೀತಿ ಹರಾಜು ಪ್ರಕ್ರಿಯೆ ನಡೆಯುತ್ತೆ ಅಂತ ಹೇಳಿ ಬಹಳ ವಿಸ್ತೃತವಾಗಿ ತಿಳಿಸ್ಕೊಟ್ಟಿದ್ದೀರಾ, ಧನ್ಯವಾದಗಳು.
ನಮಸ್ಕಾರ.
ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಹರಾಜು ಪ್ರಕ್ರಿಯೆ ಅಂತ ಬಂದಾಗ ಸಹಜವಾಗಿ ನಮ್ಮ ಕೈಲಿ ಅದು ಸಾಧ್ಯ ಆಗದೇ ಇದ್ದಾಗ ನಮ್ಮ ವಸ್ತುಗಳು ಅಥವಾ ನಮ್ಮ ಪ್ರಾಪರ್ಟಿಗಳು ಹರಾಜಿಗೆ ಬೀಳುತ್ತೆ. ಅಂಥದಕ್ಕೆ ಅವಕಾಶ ಮಾಡಿಕೊಡದೆ ಆದಷ್ಟು ಬೇಗ ನಮ್ಮ ವಸ್ತುಗಳನ್ನು ರಕ್ಷಣೆ ಮಾಡಿಕೊಳ್ಳೋದು ಒಳಿತು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.